Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ತುಂಬ ಬ್ಯುಸಿಯಾಗಿ ಹೋಗಿದ್ದೀನಿ, ಅದಕ್ಕೆ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಏನಕ್ಕೆ ಅಂದರೆ ಈಗ ಹೇಳಿದ್ನಲ್ಲ ಆಲ್ರೆಡಿ ಮನೆಯದು ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇರೋದ್ರಿಂದ ಸನ್ ಮಾ ಬೆಳಗ್ಗೆ ಎಲ್ಲ ವರ್ಕಿಂಗ್ ಆಗೋಗುತ್ತೆ, ಜಾಬ್ ಹೋಗಿರ್ತೀನಿ. ಮತ್ತು ಸಂಜೆ ಬಂದಿದ ತಕ್ಷಣ ಈಗೊಂದು ನಿನ್ನೆ ಮೊನ್ನೆ ಎಲ್ಲನೂ ಟೈಲ್ಸ್ ಸೆಲೆಕ್ಷನ್ಸು ಮತ್ತು ಮನೆಗೆ ಏನೇನು ಗ್ರನೈಟ್ ಸೆಲೆಕ್ಷನ್ಸು ಇದನ್ನೆಲ್ಲ ಹೋಗಬೇಕಿತ್ತು. ಅಂದರೆ ಕಟ್ಟೋದೊಂದು ಮನೆ ಅಲ್ವಾ. ನಾನು ನಮ್ಮ ಹಸ್ಬೆಂಡ್ ಅದೇ ಅಂತಾಯಿದ್ರು, ನೀನು ಬಾ, ನೀನು ಆಮೇಲೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಬೇಡ, ನಿನಗೇನು ಬೇಕೋ ನೋಡ್ಕೊ, ಇಬ್ಬರೂ ಸೇರಿ ಕಲೆ ಸೆಲೆಕ್ಷನ್ಸ್ ಮಾಡೋಣ ಅಂತ ಅಂತಿದ್ರು. ಸೊ ಹೌದಲ್ವ, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಮನೆ ಕಟ್ತಾ ಇರ್ತೀವಿ, ನಮಗೆ ಕರೆಕ್ಟಾಗಿ ನನಗೆ ಇಷ್ಟ ಆಗೋ ರೀತಿ ಒಂದು ಸೆಲೆಕ್ಷನ್ಸ್ ಪ್ರಾಸೆಸ್ ಅನ್ನೋದು ಮಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಲ್ಲಿಗೆ ಹೊರಟೋಗ್ತಾ ಇರ್ತೀನಿ. ಅಲ್ಲಿ ಓಡಾಡೋದು ಎಷ್ಟು ಓಡಾಡ್ತಿರ್ತೀವಿ ಅಂದರೆ ಕಾಲೆಲ್ಲ ಎಳೀತಾ ಇರುತ್ತೆ. ಮತ್ತು ಮನೆಗೆ ಬಂದು ಅದನ್ನು ವೀಡಿಯೋ ಎಡಿಟ್ ಮಾಡಿರ್ತೀನಿ, ಎಷ್ಟೊಂದು ವೀಡಿಯೋಸ್ ವೀಡಿಯೋಸ್ ಮಾಡಿರ್ತೀನಿ. ಅದು ಸ್ವಲ್ಪ ಬಾಡಿ ತುಂಬ ಸ್ಟ್ರೈನ್ ಆಗೋಗಿದೆ ಅಂದರೆ ಒಂದು ವಾಯ್ಸ್ ಓವರ್ ಕೊಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಂದರೆ ಏನೋ ಒಂದು ಹೇಳೋಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ನೀಟಾಗಿ ಮಾಡೋಣ, ಚೆನ್ನಾಗಿ ಮಾಡೋಣ ಅಂದರೆ ವೀಡಿಯೋ ಅಂದರೆ ಸ್ವಲ್ಪ ಕಾಮಾಗಿ ಇರಬೇಕು, ಆಮೇಲೆ ರಿಲ್ಯಾಕ್ಸ್ ಆಗಿದ್ದರೆ ಚೆನ್ನಾಗಿ ಮಾಡ್ಬೋದು ವೀಡಿಯೋ ಅಂತ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ಅದಕ್ಕೆ ನಿನ್ನೆ ಒಂದಿನ ವೀಡಿಯೋ ಮಿಸ್ ಆಯಿತು. I am very sorry. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ. ಸೊ ಎರಡು ಮೂರು ವೀಡಿಯೋಸ್ ಎಲ್ಲ ವೈರಲ್ ಆಗ್ತಾಯಿದೆ. Thank you so much. Next ಬಂದು ಇದು ಕಾರ್ಗೆ ಕವರ್ ಮತ್ತು ಇದು ನೆಕ್ ರೆಸ್ಟಿಂಗ್ ಪಿಲ್ಲೋಸ್ ತೊಗೋಬೇಕಿತ್ತು, ಮತ್ತು ಬ್ಯಾಕ್ ರೆಸ್ಟಿಂಗು ಕುಷನ್ಸು ಈ ಥರ ಎಲ್ಲ ತೊಗೋಬೇಕಿತ್ತು. ಅದನ್ನು ತೊಗೊಂಡಿದ್ವಿ, ಅದನ್ನೇ ತೋರಿಸ್ತಾಯಿದ್ರು ಹಸ್ಬೆಂಡು. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ನೆಕ್ಸ್ಟ್ ಇವತ್ತು ಏನರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂದರೆ, ನೋಡಿ ನಮ್ಮ ಸುತ್ತಲೂ ನಾವು ಎಷ್ಟು ನಮ್ಮ ಪಾಡಿಗೆ ನಾವು ಇರ್ತೀವಿ, ಯಾರ ತಂಟೆಗೂ ಹೋಗಲ್ಲ, ನಮ್ಮದಾಯ್ತು ನಮ್ಮ ಲೈಫ್ ಆಯಿತು ಅಂತ ನೋಡಿಕೊಂಡು ಕಾನ್ಸಂಟ್ರೇಷನ್ ಮಾಡ್ಕೊಂಡಿರ್ತೀವಿ ಅಂತ ಅಂದರೂ ಕೂಡ ಸುತ್ತಲೂ ಜನಗಳು ಇದ್ದೇ ಇರ್ತಾರೆ, ಆಯಿತಾ. ನಮಗೆ ನಮ್ಮ ಜೀವನದಲ್ಲಿ ಎಷ್ಟೊಂದು ಜನರು ಬರ್ತಾ ಇರ್ತಾರೆ. ಆಮೇಲೆ ಕೆಲವರು ತುಂಬ ಕ್ಲೋಸ್ ಆಗ್ತಾರೆ, ತುಂಬ ಕೆಲವ್ರು ತುಂಬ ಹಾಯ್ ಬಾಯ್ ರಿಲೇಷನ್ಶಿಪ್ ಇರುತ್ತೆ. ನಮಗೆ ನಮ್ಮ ಲೈಫಲ್ಲಿ ನಾವು ನೆಮ್ಮದಿಯಾಗಿರಬೇಕು ಅಂದರೆ ಜನಗಳನ್ನ ಹ್ಯಾಂಡ್ಲ್ ಮಾಡೋಕ್ಕೆ ಒಂದು ಜಾಣ್ಮೆ ಇರಬೇಕು. ಬುದ್ಧಿವಂತ್ರಿಗೆ ಮಾತ್ರನೇ ಇದು ಗೊತ್ತಿರತ್ತೆ, ಆಯಿತಾ. ಸುಮಾರು ಜನಕ್ಕೆ ಏನು ಗೊತ್ತಾ, ಹೋಗ್ತಾ ಹೋಗ್ತಾನೆ ಕಲಿಯೋದು. ನಮಗೆಲ್ಲ ಗೊತ್ತು, ನನಗೆ ಯಾರನ್ನ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ಗೊತ್ತು ಅಂತ ಹೇಳೋಕ್ಕೆ ಸ್ಟೇಟ್ಮೆಂಟ್ ಸಾಧ್ಯನೇ ಇಲ್ಲ. ಡೈಲಿ ಕಲಿತಾ ಇರ್ತೀವಿ. ಒಬ್ಬ ಮನುಷ್ಯನ ಅರ್ಥ ಮಾಡ್ಕೊಳ್ಳೋದು, ಅವ್ರನ್ನ ಹ್ಯಾಂಡ್ಲ್ ಮಾಡ್ಕೊಳ್ಳುವಂಥದ್ದು, ಮೇ ಬಿ ಕ್ಲೋಸ್ ರಿಲೇಟಿವ್, ತಂದೆ ತಾಯಿ ಮತ್ತು.
ಸಿಬ್ಲಿಂಗ್ಸು, ಅಣ್ಣ ತಂಗಿ, ಹಸ್ಬೆಂಡ್ಸು, ಮಕ್ಕಳು, ಇನ್ಲಾಸು, ಮತ್ತು ರಿಲೇಟಿವ್ಸು, ದೊಡ್ಡಪ್ಪ ಚಿಕ್ಕಮ್ಮ, ಇವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ. ಎಲ್ಲರೂ ಒಂದೇ ನೇಚರ್ ಅಂತ ಅಲ್ಲ. ಬಟ್ ನಮಗೆ ಗೊತ್ತಿರಬೇಕು ಯಾರು ಹೇಗೆ, ಅವ್ರನ್ನ ನಾನು ಹೇಗೆ ಹ್ಯಾಂಡಲ್ ಮಾಡಿದ್ರೆ ನನ್ನ ಲೈಫಲ್ಲಿ ನನಗೊಂದು ನೆಮ್ಮದಿ ಇರುತ್ತೆ ಅಂತ. ನಾವು ಜನರನ್ನ ಅರ್ಥ ಮಾಡ್ಕೊಳ್ಳೋದು ಅವ್ರಿಗೋಸ್ಕರ ಅಲ್ಲ, ನಮಗೋಸ್ಕರ. ನಾವು ನೆಮ್ಮದಿಯಾಗಿರಬೇಕು ಅಂದರೆ ಅವ್ರನ್ನ ಅರ್ಥ ಮಾಡಿಕೊಂಡು ಅವ್ರನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಕೋಬೇಕೋ ಆ ರೀತಿ ಹ್ಯಾಂಡಲ್ ಮಾಡ್ಕೋಬೇಕು. ಫಸ್ಟ್ ಪಾಯಿಂಟ್ ನಮ್ಮ ತಲೇಲಿ ಏನು ಇಟ್ಕೋಬೇಕು ಅಂದರೆ, ಎಲ್ಲನೂ ಓಪನಾಗಿ ಹೇಳ್ಕೊಳ್ಳೋದನ್ನು ಸ್ವಲ್ಪ ಸ್ಟಾಪ್ ಮಾಡಬೇಕು. ಈವನ್ ಕ್ಲೋಸ್ ರಿಲೇಟಿವ್ ಅಷ್ಟೂ ಕೂಡ ನನ್ನ ಪ್ರಕಾರ ಏನು ಗೊತ್ತಾ, ಅನಿಸಿದ್ದೆಲ್ಲ ಹೇಳ್ತಾ ಇದ್ದರೆ, ಈಗ ನಮ್ಮ ಹ ತಾಯಿನೇ ಇರ್ಬೋದು, ನಮ್ಮ ಹಸ್ಬೆಂಡೇ ಇರ್ಬೋದು, ಯಾರೇ ಇರ್ಬೋದು, ಈಗ ನಮ್ಮ ಹಸ್ಬೆಂಡ್ ಬಗ್ಗೆನೇ ನಮ್ಗೆ ಅನಿಸ್ತಾ ಇರುತ್ತೆ, ಏನೋ ಒಂದು ಅನ್ ಏನೋ ಒಂದು ಅನಿಸ್ತಾ ಇರುತ್ತೆ ಅಲ್ವಾ, ನೆಗೆಟಿವು ಪಾಸಿಟಿವ್ಸು ಎಲ್ಲೋ ಅನಿಸ್ತಾ ಇರುತ್ತೆ. ಒಂದು ಯಾವಾಗ್ಲೂ ಪ್ರಾಕ್ಟಿಕಲ್ ಹೇಗೆ ಇರಬೇಕು ಅಂದರೆ, ನನ್ನ ಇಬ್ಬರು ತಾಯಿ ಹತ್ರನೋ ಅಥವಾ ತಂದೆ ಹತ್ರನೋ ಒಬ್ಬ ಹಸ್ಬೆಂಡ್ ಹತ್ರನೋ ಯಾವಾಗಲೂ ಪಾಸಿಟಿವ್ ಆಗಿರ್ತೀವಿ, ಅದಂತೂ ಸುಳ್ಳಿನ ಮಾತು. ಕೋಪ ಬರ್ತಾ ಇರುತ್ತೆ, ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ, ಬೇಜಾರಾಗ್ತಾ ಇರುತ್ತೆ, ಎಲ್ಲ ಆಗ್ತಾ ಇರುತ್ತೆ. ಬಟ್ ಅನಿಸಿದ್ದೆಲ್ಲ ನಾನು ಹೇಳ್ತಾ ಹೋಗ್ತೀನಿ ನಿನಗೆ, ನಿಮಗೆ, ನನಗೆ, ನಾವು ನೀವು ತುಂಬ ನನಗೆ ಕ್ಲೋಸು ಅನ್ನೋದು ಅದೊಂದು ಸುಳ್ಳಿನ ಮಾತು. ಫಸ್ಟ್ ಆಫ್ ಆಲು ತುಂಬ ಓಪನ್ ಆಗಿರೋದನ್ನು ಸ್ಟಾಪ್ ಮಾಡಬೇಕು. ಓಪನ್ ಆಗಿರಿ, ಮನಸ್ತಾಪ ಬಂದಾಗ ಮುಕ್ತವಾಗಿ ಮಾತಾಡ್ಕೋಬೇಕು, ಕಾ ಅದನ್ನು ಕಾಂಪ್ರಮೈಸ್ ಮಾಡ್ಕೋಬೇಕು, ಕ್ಲಾರಿಫೈ ಮಾಡ್ಕೋಬೇಕು, ಇದೆಲ್ಲ ಇರಬೇಕು. ಬಟ್ ಎಲ್ಲ ನಾವು ಅದನ್ನು ಅನಲೈಸ್ ಮಾಡ್ಕೋಬೇಕು, ಎಷ್ಟು ಮಾತಾಡಬೇಕು ಅನ್ನೋದನ್ನು ನಾವು ಒಬ್ಬ ಮನುಷ್ಯ ಹೇಗೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಎಷ್ಟು ಮಾತಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೋಬೇಕು. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟೇ ಅದು. ಎಷ್ಟು ಕಡಿಮೆ ಮಾತಾಡಿದ್ರೆ ಯಾವುದೇ ರಿಲೇಷನ್ಶಿಪ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ತುಂಬ ಮಾತಾಡಿ ಮಾತಾಡಿದಷ್ಟು ಅಲ್ಲಿ ಏನೋ ಒಂದು ಬೇರೆಯವ್ರ ವಿಷಯ ಮಾತಾಡಿರ್ತೀವಿ ಅಥವಾ ನಮ್ಮದೇ ಏನೋ ಒಂದು ಹೇಳಿರ್ತೀವಿ, ಇದರಿಂದ ಕಾಂಪ್ಲಿಕೇಶನ್ಸೇ ಜಾಸ್ತಿ ಆಗುತ್ತೆ. ಸೊ ಆದಷ್ಟು ನಾವು ತಲೇಲಿ ಏನು ಇಟ್ಕೋಬೇಕು ಅಂದರೆ, ಕಡಿಮೆ ಮಾತಾಡೋಣ, ಅದು ಇಂಪಾರ್ಟೆಂಟ್ ಆಗಿರುವಂಥದ್ದು, ತೂಕವಾಗಿರುವಂಥದ್ದು ಇದ್ದಿದ್ದೆ. ಈಗ ನಾವು ಅಕ್ಕ ತಂಗಿರೋ ತಮ್ಮ ಎಲ್ಲ ಸೇರಿದ್ರೆ ಒಂದು ಲೂಸ್ ಟಾಕ್ ಅನ್ನೋದು ಇರುತ್ತೆ. ಅದನ್ನ ಯಾಕೆಂದರೆ ಒಂದು ಕಂಫರ್ಟ್ ಝೋನ್ ಅಂತ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಅಲ್ಲೂ ಕೂಡ ಒಬ್ಬರನ್ನ ಹೇಗೆ ಟ್ರೀಟ್ ಮಾಡಬೇಕು ಆ ರೀತಿಯೇ ಟ್ರೀಟ್ ಮಾಡಬೇಕು. ಏನೋ ಒಂದು ಲೂಸ್ ಟಾಕ್ ಅಂತ ಒಂದು ಮರ್ಯಾದೆ ಇಲ್ಲದೆ ಮಾತಾಡೋದು, ಕಾಲು ಎಳ್ದು ಮಾಟ್ಲ ಮಾತಾಡೋದು, ಎಲ್ಲದಕ್ಕೂ ಒಂದು ಎಲ್ ಒ ಸಿ ಇರುತ್ತೆ, ಅಂದರೆ ಒಂದು ಲೈನ್ ಆಫ್ ಕಂಟ್ರೋಲ್ ಇರುತ್ತೆ. ನಮಗೆ ಆ ಕಂಟ್ರೋಲ್ ಯಾವಾಗ ಅಂತ ಗೊತ್ತಿರಬೇಕು. ಕರೆಕ್ಟಾಗಿ ಅದ್ರ ಪ್ರಕಾರನೇ ನಡ್ಕೊಂಡು ಮಾತಾಡೋದಿರ್ಬೋದು, ನಡ್ಕೊಳ್ಳೋದಿರ್ಬೋದು, ಇದನ್ನೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂದರೆ ನಮ್ಮದು ಒಂದು ಡಿಗ್ನಿಟಿ ಮೇಂಟೈನ್ ಆಗುತ್ತೆ, ರಿಲೇಷನ್ಶಿಪ್ಪು ಎಸ್ಪೆಷಲಿ ಜನಗಳನ್ನ ಹ್ಯಾಂಡಲ್ ಮಾಡೋದು ಈಸಿ ಆಗುತ್ತೆ. ನೆಕ್ಸ್ಟು ಒಂದೊಳ್ಳೆ ಕೇಳುಗರಾಗಬೇಕು. ನಮ್ಮ ನಾವು ಮನುಷ್ಯರಿಗೆ ಯಾವಾಗ ಬೆಲೆ ಕೊಡ್ತಾ ಇದ್ದೀವಿ ಅಂತ ಅವ್ರಿಗೆ ಅನಿಸುತ್ತೆ ಅಂದರೆ, ನಾನು ನಾವು ಚೆನ್ನಾಗಿ ಕೇಳಬೇಕು. ಏನಾದ್ರು ಅವ್ರು ಹೇಳ್ತಾ ಇದ್ದಾರೆ ಅಂದರೆ, ಕೆಲವ್ರು ನೋಡಿದ್ದೀನಿ ಮಾತಾಡ್ತಾ ಇದ್ದರೆ ಮಧ್ಯದಲ್ಲಿ ಮಾತಾಡೋವಂಥದ್ದು, ಅವ್ರದ್ದೇ ಏನೋ ಹೇಳ್ಕೊಳಕ್ಕೆ ಬರೋದು. ಇದ್ರ ಬದಲಾಗಿ ಈಗ ನಿಮಗೆ ಯಾರ್ದಾನ ವ್ಯಕ್ತಿದು ಒಂದು ನಂಬಿಕೆ ಸಂಪಾದಿಸ್ಬೇಕು, ಟ್ರಸ್ಟ್ನ ಸಂಪಾದಿಸ್ಬೇಕು, ಅಂದರೆ ಏನು ಮಾಡಬೇಕು ಅಂದರೆ, ಅವ್ರೇನಾದ್ರು ಹೇಳ್ತಾ ಇದ್ದಾರೆ ಅಂದರೆ ಫಸ್ಟ್ ಅದನ್ನು ಕರೆಕ್ಟಾಗಿ ಕೇಳಿಸ್ಕೋಬೇಕು. ಕೇಳಿಸ್ಕೊಳ್ಳೋದು ಅಂದರೆ ಅವ್ರಿಗೋಸ್ಕರ ನೀವು ನಿಮ್ಮ ಟೈಮ್ನ ಕೊಡಬೇಕು. ಸುಮ್ಮನೆ ಕೇಳಿಸ್ಕೊಳ್ಳೋದಲ್ಲ, ಸುಮ್ಮನೆ ಅವ್ರ ಮುಖ ನೋಡ್ತಾಯಿಲ್ಲ, ಅವ್ರು ಏನು ಹೇಳ್ತಿದ್ದಾರೆ ಅಂತ ಕಾನ್ಸಂಟ್ರೇಟ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವೇ ಯಾರಾನ ವ್ಯಕ್ತಿಗೆ ಏನಾದರೂ ಹೇಳ್ತಾ ಇರ್ತಾರೆ, ಅವ್ರೇನೋ ಫೋನ್ ನೋಡ್ತಾ ಇರೋದು, ಇನ್ನೆಲ್ಲೋ ನೋಡ್ತಾ ಇರೋದು, ಅಥವಾ ನಿಮ್ಮ ಮಾತುಗಳಿಗೆ ಬೆಲೆ ಕೊಡದೆ ಒಂಥರ ನೆಗ್ಲೆಕ್ಟಾಗಿ ಮಾಡ್ತಾ ಇರೋದು, ಈ ಥರ ಇದ್ದಾಗ ನಿಮ್ಗೆ ಹೆಂಗೆ ಅನಿಸುತ್ತೆ ಅಂದರೆ ಅವ್ರ ಮೇಲೆ ನಂಬಿಕೆ ಇಡಬೇಕು ಅಂತ ಅನ್ಸಲ್ಲ, ನೆಕ್ಸ್ಟ್ ಟೈಮ್ ಏನೂ ಶೇರ್ ಮಾಡ್ಕೋಬೇಕು ಅಂತ ಅನ್ಸಲ್ಲ. ಜನಗಳಲ್ಲಿ ಒಂದು ನಂಬಿಕೆನ ಕ್ರಿಯೇಟ್ ಮಾಡ್ಕೋಬೇಕು ನಾವು ಅಂದರೆ ಅ ಗುಡ್ ಲಿಸ್ನರ್ ಅಷ್ಟೇ. ಅವ್ರಿಗೆ ಏನಾದರೂ ಒಂದು ನಾವು ಬೆಲೆ ಕೊಡ್ತಾ ಇದ್ದೀವಿ ಅಂದರೆ, ಹೌದಪ್ಪ ನೆಕ್ಸ್ಟ್ ಟೈಮು ಈ ವ್ಯಕ್ತಿ ಒಳ್ಳೆಯವರು, ಇವ್ರನ್ನ ನಂಬೋದು ಅಂತ ಅವ್ರಿಗೊಂದು ಅಭಿಪ್ರಾಯ ಬರುತ್ತೆ. ಆಮೇಲೆ ಸುತ್ತಲೂ ನಮಗೆ ಒಂದು ಪಾಸಿಟಿವಿಟಿ ಇರುತ್ತೆ. ಈಗ ಒಂದು ಯಾವುದೋ ಒಂದು ನೆಕ್ ವ್ಯಕ್ತಿ ನನ್ನ ನಂಬಲ್ಲ, ಅದು ಸೆಕೆಂಡ್ರಿ, ನಾವು ಸರಿ ಇದ್ದರೂ ಕೆಲವ್ರು ನಂಬಲ್ಲ, ಅದೆಲ್ಲ ಸೆಕೆಂಡ್ರಿ ಆಯಿತಾ. ಆದರೂ ನಮ್ಮ ಕೈಯಾರ ನಾವು ಹಾಳು ಮಾಡ್ಕೋಬಾರ್ದು. ಯಾರೋ ಒಬ್ಬರು ನಮ್ಮನ್ನ ನಂಬಲ್ಲ ಅಂದರೆ ಅವ್ರು ನಮ್ಮನ್ನು ನೋಡೋ ದೃಷ್ಟಿ ಒಂಥರ ನೆಗೆಟಿವ್ ಎನರ್ಜಿ ಥರ ಬರ್ತಾ ಇರುತ್ತೆ. ಸೊ ಆದಷ್ಟು ಕಡಿಮೆ ಮಾತಾಡಿ ಜಾಸ್ತಿ ಕೇಳಿದ್ರೆ ನಿಮ್ಮ ಸುತ್ತಲೂ ಇರೋ ಜನಗಳು ಸ್ವಲ್ಪ ಖುಷಿಯಾಗಿರ್ತಾರೆ, ಆಗೊಂಥರ ನಾವು ನೆಮ್ಮದಿಯಾಗಿರ್ಬೋದು ಅಂತಲೇ ಹೇಳ್ಬೋದು. Next, clear boundary. ನಮಗೆ ನಮ್ಮ ಸುತ್ತಲೂ ಇರೋ ಜನಗಳ ಮಧ್ಯೆ ಒಂದು ಕ್ಲಿಯರ್ ಬೌಂಡ್ರಿಗಳನ್ನ ಹಾಕ್ಕೋಬೇಕು. ಏನು ಕ್ಲಿಯರ್ ಬೌಂಡ್ರಿ ಅಂದರೆ, ಕೆಲವರು ಫ್ರೆಂಡ್ಸ್ ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ತುಂಬ ಕ್ಲೋಸ್ ಇರ್ತಾರೆ, ಇರಲಿ ಚೆನ್ನಾಗಿರಲಿ ಚೆನ್ನಾಗಿರೋಣ. ಬಟ್ ಆದರೂ ಕೂಡ ಅಡ್ವಾಂಟೇಜ್ ತೊಗೊಂಡು ತುಂಬ ಪರ್ಸ್ನಲಿ ಮಾತಾಡುವಂಥದ್ದು ಕೆಲವರೆಲ್ಲ ನೋಡಿದ್ದೀನಿ, ರಿಲೇಟಿವ್ಸೇ ಆಗಿರ್ಬೋದು. ಮದುವೆ ಆದ ಹೊಸದ ತಕ್ಷಣ ಯಾವಾಗ ಮಗು ಮಾಡ್ಕೋತೀಯಾ, ಇನ್ನು ಏನಕ್ಕೆ ಓದ್ತಾ ಇದ್ದೀಯಾ, ಮಕ್ಕಳನ್ನ ಹೆಂಗೆ, ಅದು ನಮ್ಮ ಪರ್ಸ್ನಲ್ ವಿಷಯ. ಕೆಲವೆಲ್ಲ ನಮ್ಮ ಪರ್ಸ್ನಲ್ಲು, ನಮ್ಮ ಬೌಂಡ್ರಿ ಅದು. ಅದನ್ನು ಮಾತಾಡೋ ಆ ಆಸ್ಪದನೆ ಕೊಡೋಕ್ಕೆ ಹೋಗಬೇಡಿ, ಆಯಿತಾ. ಆಗೇನಾದರೂ ಮಾತಾಡ್ತಾ ಇದ್ದರೆ ಜಸ್ಟ್ ಒಂದು ಸ್ಟ್ರಿಕ್ಟ್ ಲುಕ್ ಕೊಟ್ಟು ಸ್ಟಾಪ್ ಮಾಡಿ. ಆ ಸ್ಟ್ರಿಕ್ಟ್ ಲುಕ್ಕಿಂದ ಗೊತ್ತಾಗುತ್ತೆ ನಿಮ್ಗದು ಇಷ್ಟ ಆಗಲ್ಲ, ಆ ಕಾನ್ವರ್ಸೇಷನ್ ಇಷ್ಟ ಆಗಲ್ಲ. ಎಲ್ಲನೂ ಪರ್ಸ್ನಲಾಗಿ ಮಾತಾಡ್ಕೊ, ಎಸ್ಪೆಷಲಿ ಏನಾದರೂ ಲೇಡೀಸ್ ದುಡಿಯೋಕೆ ಹೋಗ್ತಾರೆ ಅಂದರೆ ನಿಮ್ಮ ಸಂಬಳ ಎಷ್ಟು ಅಂತ ಕೇಳೋದು, ಏನೋ ಒಂದು ಅದೆಲ್ಲ ಗೊತ್ತು, ಅದು ಅದೆಲ್ಲ ಅವ್ರ ಪರ್ಸ್ನಲ್ಲು, ಎಷ್ಟೇ ಆದರೂ ಕೂಡ ಅದು ಅವ್ರ ಪರ್ಸ್ನಲ್ಲು, ಕೇಳೋಕೆ ಹೋಗಬಾರ್ದು ಅಂತ ಒಂದು ಮಿನಿಮಮ್ ಸೆನ್ಸ್ ಇರಬೇಕು. ಬಟ್ ಅದಿಲ್ಲ ಅಂದಾಗ ನಾವೊಂದು ಬೌಂಡ್ರಿನ ಕ್ರಿಯೇಟ್ ಮಾಡ್ಕೋಬೇಕು. ನಮಗೆ ಯಾವ ರೀತಿ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ, ಸೇಮ್ ನಾವು ಫಾಲೋ ಮಾಡ್ಕೋಬೇಕು. ಅದನ್ನು ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. ಏನೇ ಆದರೂ ಕೂಡ ಯಾರು ಎಷ್ಟು ಸಂಬಳ ತೊಗೊಂಡ್ರೆ ನಮಗೇನು, ಯಾವಾಗ ಯಾರು ಮಗು ಮಾಡ್ಕೊಂಡ್ರೆ ನಮಗೇನು. ಸೊ ಒಂದು ಸಿಗ್ತಾರಾ ಮಾತಾಡಿ, ಅವ್ರ ಹೆಲ್ತ್ ಬಗ್ಗೆ ವಿಚಾರಿಸಿ, ಹೆಂಗಾಗ್ತದೆ ಲೈಫು ಈ ಥರ ವಿಚಾರಿಸಿ. ಅದನ್ನು ಬಿಟ್ಟು ಒಂದು ಜನರಲ್ ಟಾಪಿಕ್ಸ್ ಮಾತಾಡಿ. ತುಂಬ ಪರ್ಸ್ನಲಾಗಿ ಮಾತಾಡುವಂಥದ್ದು ಅಂಟಿಲ್ ಅವ್ರು ಶೇರ್ ಮಾಡ್ಕೋತಾರೆ. ಎಷ್ಟೊಂದು ಫ್ರೆಂಡ್ಸು ನನ್ನ ಹತ್ರ ತುಂಬ ಪರ್ಸ್ನಲಿ ಶೇರ್ ಮಾಡ್ಕೋತಾರೆ, ಆಗ ನಾವು ರೆಸ್ಪಾನ್ಸ್ ಮಾಡೋಣ, ಆಯಿತಾ. ಬಟ್ ನಾನು ಶೇರ್ ಮಾಡ್ಕೊಳ್ಳೋದು ನನಗೆ ಬಿಟ್ಟಿದ್ದು.
ನಾನು ಶೇರ್ ಮಾಡ್ಕೋತೀನೋ ಇಲ್ವೋ ಅದು ಸೆಕೆಂಡರಿ, ಅವ್ರು ಶೇರ್ ಮಾಡ್ಕೋತಾರ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಡೋಣ. ಅದಕ್ಕೆ ನಾವು ನಂಬಿಕಸ್ಥರಾಗಿರಬೇಕು. ಅವರೇನೋ ಒಂದು ಸೀಕ್ರೆಟ್ ನಮ್ಗೆ ಹೇಳ್ತಾರೆ, ಅವ್ರೇನೋ ಒಂದು ನೋವು ತೋ ತೋರಿಸ್ಕೊಳ್ತಾರೆ ಅಂದರೆ ನಾವು ಅದನ್ನು ಮೇಂಟೈನ್ ಮಾಡ್ಕೋಬೇಕು. ಅದನ್ನು ನಾಲ್ಕು ಜನಕ್ಕೆ ಟಾಮ್ ಟಾಮ್ ಮಾಡ್ಕೊಬರೋದು ಆ ಥರದ್ದೆಲ್ಲ ಮಾಡ್ಕೋಬಾರ್ದು. ವಯಸ್ಸು ವರ್ಷ ನನಗೇನಾದರೂ ಇಷ್ಟ ಇಲ್ಲ ಅಂದರೆ ಒಂದು ಬೌಂಡ್ರಿನ ಸೆಟ್ ಮಾಡಿಕೊಂಡು ಅಷ್ಟಕ್ಕೆ ಮಾತ್ರನೇ ನಿಮಿತ್ತ ಇರಬೇಕು. ಅವ್ರು ಅದ್ರ ಮೀರಿ ಮಾತಾಡಬಾರ್ದು. ಮಾತಾಡಿದ್ರೆ ನನ್ನ ಕಡೆಯಿಂದ ರೆಸ್ಪಾನ್ಸ್ ಇರಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಡ್ಬೇಕು. ನೆಕ್ಸ್ಟು ಮಾತಾಡ್ಬೇಕಾದ್ರೆ ನಮ್ಮದು ಒಂದು ಕ್ಲಿಯರ್ ಟಾಕ್ ಇರಬೇಕು. ಒಂಥರ ಕನ್ಫ್ಯೂಷನ್ಸಲ್ಲಿ ಮಾತಾಡುವಂಥದ್ದು, ಏನೋ ಒಂದು ಇದ್ರಲ್ಲಿ ಮಾತಾಡುವಂಥದ್ದು, ಅದಕ್ಕಿಂತ ನಾನು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂತ ಅವ್ರಿಗೆ ಕ್ಲಾರಿಟಿ ಇದ್ದರೆ, ನಮ್ಮ ಮಾತಿನಲ್ಲಿ ಒಂದು ತೂಕ ಇದ್ದರೆ ಡೆಫಿನೆಟಾಗಿ ಜನಗಳು ನಮ್ಮನ್ನು ನೋಡೋ ದೃಷ್ಟಿ ಚೇಂಜ್ ಆಗುತ್ತೆ. ನಮ್ಮ ತಲೆಯಲ್ಲಿ ಕ್ಲಾರಿಟಿ ಇರಬೇಕು. ತಲೆಯಲ್ಲಿ ಕ್ಲಾರಿಟಿ ಇದ್ದರೆ ಮಾತುಗಳು ಕ್ಲಾರಿಟಿಯಾಗಿ ಬರುತ್ತೆ. ಸೊ ಯಾವಾಗ್ಲೂ ಅಷ್ಟೇ ಜನಗಳು ನಮ್ಮನ್ನು ಚೆನ್ನಾಗಿ ನೋಡಬೇಕು, ರೆಸ್ಪೆಕ್ಟ್ಫುಲ್ ಆಗಿರಬೇಕು. ನಾವು ಜನಗಳನ್ನ ಕರೆಕ್ಟಾಗಿ ಹ್ಯಾಂಡ್ಲ್ ಮಾಡೋದಾಗ್ಲೇ, ನಮಗೆ ಬೆಲೆ ಇದ್ದಾಗಲೇ ನಾವು ಜನರನ್ನ ಕರೆಕ್ಟಾಗಿ ಹ್ಯಾಂಡ್ಲ್ ಮಾಡೋಕ್ಕೆ ಸಾಧ್ಯ. ಸೊ ಒಂದು ರೆಸ್ಪೆಕ್ಟ್ ಮೇಂಟೈನ್ ಮಾಡ್ಕೋಬೇಕು ಅಂದರೆ ಏನೋ ಮಾತಾಡೋ ಬದಲು ಒಂದು ಕ್ಲಿಯರಾಗಿ ಮಾತಾಡೋಣ, ಕಡಿಮೆ ಮಾತಾಡೋಣ, ತೂಕವಾಗಿರುವಂಥ ಮಾತುಗಳನ್ನ ಮಾತಾಡಬೇಕು. ನೆಕ್ಸ್ಟ್ ಕಾಮಾಗಿರಬೇಕು. ಜನಗಳು ಅನಲೈಸ್ ಮಾಡ್ತಾರೆ ನಮ್ಮನ್ನು. ಇವ್ರೇನಾದ್ರು ಟೆನ್ಷನ್ ಪಾರ್ಟಿ ಅಂದರೆ ನಮಗೆ ಬೆಲೆ ಕೊಡೋದು ಕಡಿಮೆ. ಒಂಥರ ಟೆನ್ಷನ್ ಟೆನ್ಷನ್ನು, ಆ್ಯಂಗ್ಸೈಟಿ, ಡಿಸಿಷನ್ ಕರೆಕ್ಟಾಗಿ ತೊಗೊಳಲ್ಲ, ಎಲ್ಲದಕ್ಕೂ ಏನೋ ಒಂಥರ ಕೋಪ ಮಾಡ್ಕೊಳ್ಳೋದು, ಇಂಥದ್ದು ನೋಡಿದ್ರೆ ಅವ್ರಿಗೆ ಏನು ಅನಿಸುತ್ತೆ, ನಮಗೇನೋ ಬೆಲೆ ಕೊಡಬೇಕು ಅಂತ ಅನಿಸಲ್ಲ. ಜನಗಳನ್ನ ಕರೆಕ್ಟಾಗಿ ನಾವು ಹ್ಯಾಂಡಲ್ ಮಾಡಬೇಕು ಅಂದರೆ ನಾವು ಕಾಮಾಗಿರಬೇಕು. ತಲೆಯಲ್ಲಿ ಯೋಚನೆಗಳು ಕಾಮನ್ನು, ತುಂಬ ಯೋಚನೆಗಳು ಬರುತ್ತೆ. ನನ್ನ ಪ್ರಕಾರ ಯೋಚನೆಗಳನ್ನ ಹೇಗೆ ಬೈಫರ್ಕೇಷನ್ ಮಾಡಬೇಕು ಅಂದರೆ, ಒಂದು ಟೈಮಲ್ಲಿ ನಾವೀಗ ಈಗ ನೋಡಿ, ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ ಅಂದರೆ ವೀಡಿಯೋ ಬಗ್ಗೆನೇ ಥಿಂಕ್ ಮಾಡಬೇಕು. ನನಗೆ ನೂರೆಂಟು ಯೋಚನೆಗಳಿದ್ದಾವೆ, ಇಲ್ಲ ಅಂತಲ್ಲ. ಬಟ್ ನಾನು ಏನು ಮಾಡ್ತಾಯಿದ್ದೀನಿ, ಯಾವ ಟೈಮಲ್ಲಿ ಏನು ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆನೇ ಫೋಕಸ್ ಮಾಡಿದ್ರೆ ಆ್ಯಕ್ಚುಲಿ ಯೋಚನೆಗಳು ಜಂಬಲ್ ಆಗಲ್ಲ. ಜಂಬಲ್ ಅಂದರೆ ಎಲ್ಲ ಕಿಚಡಿಯಾಗಿ ಒಂದು ಒಳ್ಳೆ ಮಿಕ್ಸ್ ಆಗಿರೋಂಥ ವೈರ್ಗಳ ಥರ ತಲೇಲಿ ಆಗೋಗಿರುತ್ತೆ. ಸೊ ಆದಷ್ಟು ನಮ್ಮ ಕ್ಲಾರಿಟಿ ನಮಗಿರಬೇಕು. ಕಾಮಾಗಿರಬೇಕು ಅಂದರೆ ತಲೆಯಲ್ಲಿ ಒಂದು ರೂಮ್ ಥರ ಅಂದ್ಕೊಳ್ಳಿ, ಒಂದು ಬ್ರೈನ್ನ ಒಂದು ರೂಮ್ ಥರ ಅಂದ್ಕೊಳ್ಳಿ. ಒಂದೊಂದಕ್ಕೆ ಒಂದೊಂದು ಜಾಗ ಕೊಡಿ. ನಾನು ಸ್ಕೂಲ್ಗೆ ಹೋದಾಗ ನಾನು ಆ ರೂಮ್ ಮಾತ್ರ ತೆಗಿಬೇಕು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನಾನು, ನಮ್ಮ ಕೈಲಿ ಆಗುತ್ತಿದ್ದು. ನನ್ನ ರೂ ಅಲ್ಲಿ ಕ್ಲೂ ಸ್ಕೂಲಲ್ಲಿ ಹೋಗ್ಬಿಟ್ಟು ಮನೆ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ಸ್ಕೂಲಿಗೆ ಜಸ್ಟಿಸ್ ಕೊಡೋಕ್ಕಾಗಲ್ಲ, ಆಯಿತಾ? ಅಲ್ಲಿ ನಾನು ಪಾಠ ಮಾಡೋದಕ್ಕೆ ಜಸ್ಟಿಸ್ ಕೊಡೋಕ್ಕಾಗಲ್ಲ. ಬಂದು ಬರೋದೇ ಇಲ್ಲ ಅಂತಿಲ್ಲ, ಬರುತ್ತೆ. ಒಂದು ಬ್ರೇಕ್ ಟೈಮಲ್ಲಿ ಸ್ವಲ್ಪ ಥಿಂಕಿಂಗ್ ಬರುತ್ತೆ, ಮಕ್ಕಳಿಗೇನಾದರೂ ಹುಷಾರಿಲ್ಲ ಅದು ಇದು ಅಂದರೆ ಬರುತ್ತೆ ಥಾಟ್ಸು. ಬಟ್ ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ಓಪನ್ ಆಗಿರುತ್ತೆ ಅಷ್ಟೇ. ಮ್ಯಾಕ್ಸಿಮಮ್ ಏನಾಗಿರುತ್ತೆ, ಏನರ ಬಗ್ಗೆ ಥಿಂಕ್ ಮಾಡ್ತಾ ಇರ್ತೀವಿ ಅದ್ರ ಬಗ್ಗೆನೇ ಫೋಕಸ್ ಆಗಿದ್ದರೆ ಮೈಂಡು ಕಾಮಾಗಿರುತ್ತೆ. ಯಾವಾಗಲೂ ಎಲ್ಲದರ ಬಗ್ಗೆ ಥಿಂಕ್ ಮಾಡ್ತಾಯಿದ್ರೆ, ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಎಲ್ಲದರ ಬಗ್ಗೆ ಥಿಂಕ್ ಮಾಡ್ತಾಯಿದ್ರೆ ತಲೆ ಕಿಚಡಿಯಾಗಿ ಕಾಮ್ನೆಸ್ನ ಕಳ್ಕೊತೀವಿ.
ನೆಕ್ಸ್ಟು ಜನರನ್ನ ಹ್ಯಾಂಡ್ಲ್ ಮಾಡಬೇಕು ಅಂದರೆ ನಾವು ಫಸ್ಟು ಜೆನ್ಯೂನ್ ಆಗಿ ಇರಬೇಕು, ಆಯಿತಾ? ಏನೋ ಫೇಕಾಗಿದ್ದು ಗೊತ್ತಾಗ್ಬಿಡುತ್ತೆ ಜನರಿಗೆ ನಮಗೆ ಫೇಕ್ನೆಸ್ಸು ಯಾವಾಗಲೂ. ಆಮೇಲೆ ಪ್ರೈಡ್ ತೋರಿಸ್ಕೊಳ್ಳೋಂಥದ್ದು, ಜಂಬ ತೋರಿಸ್ಕೊಳ್ಳೋಂಥದ್ದು, ನಾವು ಅದನ್ನು ತಂದ್ವಿ, ನಾವು ಇದನ್ನು ತಂದ್ವಿ, ನಮ್ಮ ಸ್ಟೇಟಸ್ ಇದು ಆಯಿತು, ನಿಮ್ಮ ಸ್ಟೇಟಸ್ ಇದು, ನಮ್ಮ ಸ್ಟೇಟಸ್ ಇದು, ಆಯಿತು ಫೈನ್. ಅದನ್ನು ಹೇಳ್ಕೊಳ್ಳೋ ರೀತಿಗೂ ಜಂಬದಿಂದ ಹೇಳ್ಕೊಳ್ಳೋ ರೀತಿಗೂ ಡಿಫ್ರೆನ್ಸ್ ಇದೆ. ಸೊ ಅದಕ್ಕೇ ನಾವು ಹೇಗಿರಬೇಕು ಅಂದರೆ ಜೆನ್ಯೂನ್ ಆಗಿರಬೇಕು, ಫೈನ್, ಡೌನ್ ಟು ಅರ್ತ್ ಆಗಿರಬೇಕು. ಜನರು ಇಷ್ಟಪಡ್ತಾರೆ ಆ್ಯಕ್ಚುಲಿ. ಈಗ ನಾನು ಎಷ್ಟೋ ಜನ ನನ್ನ ಲೈಫಲ್ಲಿ ನೋಡಿದ್ದೀನಿ, ಅವರಿಂದ ಕಲ್ತಿದ್ದೀನಿ ಕೂಡ. ಎಷ್ಟು ಕೋಟ್ಯಾಧೀಶರು, ಎಷ್ಟು ಕೋಟ್ಯಾಧೀಶರು ನನಗೆ ಸ್ಟೂಡೆಂಟ್ ಪೇರೆಂಟ್ಸ್ ಇರ್ಬೋದು, ಅವರೆಲ್ಲ ಏನು ಅವ್ರಿಗೆ ದುಡ್ಡು ಅಂದರೆ ಯಾವ ಲೆಕ್ಕಕ್ಕೆ ಇಲ್ಲ. ಎಷ್ಟು ಗುರುಗಳು ಅಂತ ಕೈ ಮುಗಿತಾರೆ ಆ್ಯಕ್ಚುಲಿ. ಹೆಂಗೆ ಖುಷಿ ಆಗುತ್ತೆ ಅಂದರೆ, ಮ್ಯಾಮ್ ನಮ್ಮ ಹತ್ರ ಸಾವಿರ ರೂಪಾಯಿ ಇರ್ಬೋದು, ಲಕ್ಷ ರೂಪಾಯಿ ಇರ್ಬೋದು, ಏನೇ ಇರ್ಬೋದು, ಏನೇ ಇದ್ದರೂ ಕೂಡ ನಾವು ಗುರುಗಳು ಅಂದರೆ ರೆಸ್ಪೆಕ್ಟ್ ತೋರಿಸ್ಬೇಕು, ನಾವು ನಮ್ಮ ಮಕ್ಳಿಗೂ ನಾವು ಅದೇ ಹೇಳ್ಕೊಡ್ಬೇಕು ಅಂತ ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ ಅಂಥವ್ರನ್ನ ನೋಡಿದ್ರೆ. ಏನು ಅವ್ರಿಗೆ ಬೆನ್ಸ್ ಕಾರು, ಆ ಕಾರನ್ನೇ ಒಂದು ನಲ್ವತ್ತೈವತ್ತು ಲಕ್ಷ ಆ ಲೆವೆಲ್ಗೆ ಅವರು ಲೈಫ್ನ ಲೀಡ್ ಮಾಡ್ತಾಯಿದ್ರು ಕೂಡ. ನಾನು ಒನ್ ಆಫ್ ಟಿ ವರ್ಕ್ ಮಾಡ್ತಾಯಿದ್ರೆ ನನ್ನ ಸ್ಟೂಡೆಂಟ್ ಅವ್ರ ಪೇರೆಂಟು ಡಾಕ್ಟರ್, ಇಬ್ಬರೂ ಡಾಕ್ಟರು, ಎಷ್ಟು ಒಳ್ಳೆ ಸಂಪ್ರದಾಯದಿಂದ ಬರ್ದಿದ್ರು ಬೆಳೆದಿದ್ರು ಅಂದರೆ ಅವ್ರನ್ನ ನೋಡಿದ್ರೆ ಅವ್ರು ನನಗೆ ರೆಸ್ಪೆಕ್ಟ್ ಕೊಡೋದಲ್ಲ, ಅವ್ರಿಗೆ ಇರುವಂಥ ನೇಚರ್ಗೆ ನಾನು ಅವ್ರಿಗೆ ತುಂಬ ರೆಸ್ಪೆಕ್ಟ್ ನನ್ನ ಲೈಫಲ್ಲಿ ಆಯಿತು. ಈಗಲೂ ಟಚಲ್ಲಿದ್ದಾರೆ. ಈಗಲೂ ನನ್ನ ಮಗಳು ಇದು ಓದ್ತಾ ಇದ್ದಾಳೆ, ನನ್ನ ಮಗ ಇದನ್ನು ಓದ್ತಾ ಇದ್ದಾರೆ, ಈ ಥರ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ನೋಡಿ, ನಾನು ಅವ್ರಿಗೆ ಇನ್ನೂ ಏನೂ ಟೀಚರ್ ಅಲ್ಲ, ಬಟ್ ಆದರೂ ಕೂಡ ನೆನೆಸ್ಕೊಂಡು ನನಗೆ ಮೆಸೇಜ್ ಮಾಡ್ತಿರ್ತಾರೆ, ಕಾಲ್ ಮಾಡ್ತಿರ್ತಾರೆ. ಅಂದರೆ ಅದು ನನಗೆ ತೋರಿಸೋ ರೆಸ್ಪೆಕ್ಟ್ಗಿಂತ ಅವ್ರ ಮೇಲೆ ನನಗೆ ರೆಸ್ಪೆಕ್ಟ್ ತುಂಬ ಜಾಸ್ತಿ ಆಯಿತು. ಅವ್ರಿಗೇನೂ ಅಲ್ಲ, ಅವ್ರಿಗಿರೋ ಸಂಪಾದನೆಗೆ ಅವ್ರಿಗಿರೋ ಅದಕ್ಕೇ ಯಾವಾಗಲೂ ಅಷ್ಟೇ ಜೆನ್ಯೂನ್ ಆಗಿ ಡೌನ್ ಟು ಅರ್ತ್ ಇರಬೇಕು. ಆಗ ಜನಗಳನ್ನ ಹ್ಯಾಂಡಲ್ ಮಾಡೋದು ಈಸಿ. ಈಗ ನೋಡಿ, ಅವರು ಡೌನ್ ಟು ಅರ್ತ್ ಇದ್ದಾರೆ, ಒಂದು ಟೀಚರ್ನ ಹ್ಯಾಂಡಲ್ ಮಾಡೋದು ಈಸಿ ಅವ್ರಿಗೆ, ನಮಗೆ ಗೊತ್ತಾಗೋಗುತ್ತೆ ಅವ್ರು ಹೇಗೆ ಅಂತ. ಹಾಗೆಯೇ ಅವ್ರು ಕರೆಕ್ಟಾಗಿದ್ದಾರೆ, ಅವ್ರು ಕರೆಕ್ಟಾಗಿ ಕೇಳ್ತಾರೆ, ಮಾಡ್ತಾರೆ ಅಂದರೆ ನನಗೂ ಅಷ್ಟೇ ಅವ್ರನ್ನ ಹ್ಯಾಂಡಲ್ ಮಾಡೋದು ಈಸಿ. ಆಮೇಲೆ ಮ್ಯೂಚುವಲಿ ರೆಸ್ಪೆಕ್ಟ್ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟ್. ಒಬ್ರನ್ನ ಹೀಯಾಳಿಸಿ ಮಾತಾಡೋದ್ರಿಂದ ಜನಗಳನ್ನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಅವ್ರು ಹೇಗೆ ಕಿರಿಚ್ತಾ ಇದ್ರು ಕೂಡ ನೀವು ರೆಸ್ಪೆಕ್ಟಿಂದ ಮಾತಾಡಿ ನೋಡಿ, ನಿಮ್ಮ ಬೆಲೆ ಎಷ್ಟು ಜಾಸ್ತಿ ಆಗುತ್ತೆ ಅಂತ. ನೆಕ್ಸ್ಟು ಆ ಟ್ರಸ್ಟ್ನ ಮೇಂಟೈನ್ ಮಾಡಿ. ಏನೇ ಇದ್ದರೂ ಕೂಡ ನಾನೇನೋ ಜಗಳ ಆಡಿಬಿಟ್ಟೆ, ಅವ್ರಿರೋ ಅವ್ರು ಹೇಳಿರೋಂಥ ಸೀಕ್ರೆಟ್ಸ್ನೆಲ್ಲ ಬೇರೆಯವ್ರಿಗೆ ಹೇಳಬೇಕು, ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏನೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ನಿಮ್ಮನ್ನು ನಂಬಿದ್ದಾರೆ ಅಂದರೆ ಆ ನಂಬಿಕೆಗೆ ದ್ರೋಹ ಯಾವತ್ತೂ ಬಗೆಬಾರ್ದು. ನೆಕ್ಸ್ಟು, ಯಾರದ್ರಲ್ಲಾದರೂ ಏನಾದರೂ ಒಳ್ಳೇದಿದೆ ಅಂದರೆ ಅದನ್ನು ಹೊಗಳಿ, ಪ್ರೇಸ್ ಮಾಡೋಕ್ಕೆ ಹಿಂದೆ ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಫೇಕಾಗಿ ಹೊಗಳ್ಬಾರ್ದು, ಏನೋ ಬಕೆಟ್ ಇಡೋ ಥರ. ಯಾರೋ ಏನೋ ಚೆನ್ನಾಗಿ ಮಾಡ್ತಿದ್ದಾರೆ, ಸ ಚೆನ್ನಾಗಿ ಸೀರೆ ಉಟ್ಟಿದ್ದಾರೆ, ಒಳ್ಳೆ ಅಡುಗೆ ಮಾಡ್ತಿದ್ದಾರೆ, ಓಪನ್ ಆಗಿ ಖುಷಿಯಾಗಿ ಅವ್ರನ್ನ ಪ್ರೇಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಆಮೇಲೆ ಖುಷಿ ಆಗುತ್ತೆ ಅವ್ರಿಗೂ. ಈಗ ನಿಮ್ಮನ್ನು ಯಾರಾದರೂ ಪ್ರೇಸ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ನೀವು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಲೈಫ್ನ ಬ್ಯಾಲೆನ್ಸ್ ಮಾಡ್ತಿದ್ದೀರಾ, ನಿಮ್ಗೆ ಆ ವ್ಯಕ್ತಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಖುಷಿ ಆಗಲ್ವಾ? ನೆಕ್ಸ್ಟ್ ಟೈಮ್ ಅವ್ರು ಬಂದಾಗ ಮುಖ ಸಿಂಡ್ರಿಸ್ತೀರಾ, ಖುಷಿ.
ನೆಕ್ಸ್ಟು ಜನಗಳನ್ನ ಆರಾಮಾಗಿ ಹ್ಯಾಂಡ್ಲ್ ಮಾಡಬೇಕು ಅಂದರೆ ಪ್ಲೀಸ್ ಅವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ. ಎಂಪತಿ ಇಟ್ಕೊಳ್ಳಿ ಮತ್ತು ಹ್ಯುಮ್ಯಾನಿಟಿ ಇಟ್ಕೊಳ್ಳಿ. ನಾವು ಮನುಷ್ಯ ಆಗೋದು ಮನುಷ್ಯತ್ವ ಇಟ್ಕೊಂಡ್ರೆ ಮಾತ್ರ. ತುಂಬ ಕಲ್ಲು ಹೃದಯದಿಂದ ಎಲ್ರೂ ಏನೋ ಒಂದು ದೃಷ್ಟಿಯಲ್ಲಿ ನೋಡ್ಕೊಳ್ಳೋಂಥದ್ದು, ಸ್ವಾರ್ಥವಾಗಿ ಯೋಚನೆ ಮಾಡೋದು, ಜನರನ್ನ ಹ್ಯಾಂಡಲ್ ಮಾಡೋದು ಕಷ್ಟ. ನಮ್ಮ ಜನ ಸುತ್ತಲೂ ಮಾತಾಡೇ ಮಾತಾಡ್ತಾರೆ. ನೀವು ಈ ರೀತಿ ಒಂದು ಸ್ವಾರ್ಥ ಬದುಕು ಬದುಕ್ತಾ ಇದ್ದೀರಾ ಅಂದರೆ ಜನಗಳು ಮಾತಾಡೇ ಮಾತಾಡ್ತಾರೆ. ಸೊ ಆದ್ದರಿಂದ ಒಂದು ಹೆಲ್ಪಿಂಗ್ ಹ್ಯಾಂಡ್ ನಿಮ್ಮ ಕೈಯಲ್ಲಿ ಆಗಿದ್ದಿದ್ದು, ನೀವೇನೋ ನಿಮಗೆ ಕೈ ಮೀರಿ ಮಾಡಿ ನಿಮಗೆ ಲಾಸ್ ಮಾಡ್ಕೊಂಡು ಮಾಡಿ ಅಂತಲ್ಲ. ದೇವರು ಏನೋ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಟ್ಟಿದ್ದಾರೆ ಅಂದರೆ ಅದರಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಯಾರಿಗಾನ ಕೊಡೋದ್ರಲ್ಲಿ ಮತ್ತು ಏನೋ ಒಂದು ನಿಮ್ಮ ಕೈಯಲ್ಲಿ ಆಗೋ ಹೆಲ್ಪ್ ಮಾಡೋದ್ರಲ್ಲಿ ನಿಮಗೇನು ಲಾಸ್ ಆಗಲ್ಲ. ಡೆಫ್ನೆಟ್ಲಿ ಒಂದು ದೇವರು ಡೆಫ್ನೆಟ್ಲಿ ಕಾಪಾಡೇ ಕಾಪಾಡ್ತಾರೆ. ಇನ್ನೊಂದು ಆ ಜನಗಳ ದೃಷ್ಟಿಯಲ್ಲಿ ನಾವು ಒಂದು ಒಳ್ಳೆ ಸ್ಟ ಪೊಸಿಷನಲ್ಲಿ ಇರ್ತೀವಿ. ಹೌದು, ಹೆಲ್ಪ್ ಮಾಡಿದರು ಇವರು ಅಂತ. ನಮ್ಮ ಸುತ್ತಲೂ ಇರೋ ಜನಗಳನ್ನ ಯಾವ ರೀತಿ ಇಟ್ಕೋತೀವಿ, ಯಾವ ರೀತಿ ನೋಡ್ಕೋತೀವಿ, ಯಾವ ರೀತಿ ನಡೆಸ್ಕೋತೀವಿ ಅನ್ನೋದು ನಮ್ಮ ಪೀಸ್ ಆಫ್ ಮೈಂಡಿಗೆ ಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ. ನೀವೊಂದು ಸ್ವಾರ್ಥದಿಂದ ನೋಡಿ, ರೆಸ್ಪೆಕ್ಟ್ ಇಲ್ಲದೆ ಒಬ್ಬರನ್ನ ಟ್ರೀಟ್ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮಗೆ ರೆಸಿಪ್ರೋಕ್ ಆಗುತ್ತೆ. ಅವರೂ ಹಾಗೇ ಟ್ರೀಟ್ ಮಾಡ್ತಾರೆ. ನೆಮ್ಮದಿ ಅನ್ನೋದು ಎಲ್ಲಿರುತ್ತೆ? ಏನೋ ಒಂದು ಸಣ್ಣ ಪುಟ್ಟ ಜೋಕ್ಗಳು ಬಂದಾಗ ಅದನ್ನು ತುಂಬ ಪರ್ಸ್ನಲಿ ತೊಗೊಳಕ್ಕೆ ಹೋಗಬೇಡಿ. ಸಿಚುವೇಶನ್ಸ್ ಹೇಗೆ ಬಂದರೆ ಅದಕ್ಕೆ ಅಡಾಪ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಜಡ್ಜ್ಮೆಂಟಲ್ಲು ಎಲ್ರಿಗೂ ಅಷ್ಟೇ, ಇವರು ಹೀಗೆ ಇವ್ರು ಹೀಗೆ ಅಂತ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ನ ಅವ್ರವ್ರ ಪರಿಸ್ಥಿತಿ ಅವ್ರವ್ರಿಗೆ ಗೊತ್ತಿರುತ್ತೆ. ನಮ್ಮ ಲೈಫ್ ಹೆಂಗಿದೆಯೋ ಅದನ್ನು ಲೀಡ್ ಮಾಡ್ಕೊಳ್ತಾ ಹೋಗೋಣ. ಎಲ್ಲರ ಬಗ್ಗೆನೂ ನಾವು ಜಡ್ಜ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ಕೊಳ್ಳೋ ಯಾವ ಅವಶ್ಯಕತೆಯೂ ಇರಲ್ಲ. ಸೊ ಅದಕ್ಕೆ ಇವತ್ತಿನ ವ್ಲಾಗಲ್ಲಿ ನಮ್ಮ ಸುತ್ತಲೂ ಇರುವಂಥ ಜನಗಳನ್ನ ಯಾವ ರೀತಿ ಹ್ಯಾಂಡಲ್ ಮಾಡೋದು ಅಂತ ಹೇಳಿದ್ದೀನಿ. ತುಂಬ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ನನ್ನ ಲೈಫ್ ಇದು, ನಾನು ಹೆಂಗೆ ಬೇಕೋ ಹಂಗೆ ಇರ್ತೀನಿ. ನಾವು ಸೋಷಲ್ ಬೀಯಿಂಗ್, ಅಂದರೆ ನಾವು ಸಾಮಾಜಿಕ ವ್ಯಕ್ತಿಗಳು. ಮಧ್ಯದಲ್ಲಿ ಜನರ ಮಧ್ಯೆನೇ ಲೈಫ್ ಲೀಡ್ ಮಾಡಬೇಕು. ನಾನೇನೋ ಒಬ್ಬಳೇ ಒಬ್ಬನೇ ಹೋಗ್ಬಿಟ್ಟು ಹಿಮಾಲಯಕ್ಕೆ ಹೋಗ್ಬಿಟ್ಟು ಲೈಫ್ನ ಲೀಡ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ನಾಲ್ಕು ಜನರ ಮಧ್ಯೆ ಇರ್ತೀವಿ ಅಂದರೆ ಅವ್ರಿಗೂ ನಾವು ಬೆಲೆ ಕೊಟ್ಕೊಂಡು ನಾವು ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಕೆಲವು ವ್ಯಾಲ್ಯೂಸು, ಕೆಲವು ಎಥಿಕ್ಸು, ಕೆಲವು ಬೌಂಡ್ರೀಸ್ನ ನಾವು ಡೆಫಿನೆಟ್ಲಿ ಹಾಕ್ಕೋಬೇಕು. ಚುಚ್ಚಿ ಮಾತಾಡೋರು ಇರ್ತಾರೆ, ನೋಯಿಸಬೇಕು ಅಂತಲೇ ಮಾತಾಡಬೇಕು ಮಾತಾಡೋರು ಇರ್ತಾರೆ. ಜೊತೆಗೆ ನಮ್ಮ ಸುತ್ತಲೂ ಒಳ್ಳೆಯವರು ಇರ್ತಾರೆ. ಅವ್ರಿಗೆ ಹೆಂಗೆ ಬೆಲೆ ಕೊಡೋದು ಅಂತ ನಾವು ಗೊತ್ತಾಗಬೇಕು. ಈ ರೀತಿ ಜನಗಳನ್ನ ಹ್ಯಾಂಡ್ಲ್ ಮಾಡೋದು ಬಂದುಬಿಟ್ರೆ ಇದೆಲ್ಲ ಆ್ಯಕ್ಚುಲಿ ಬುದ್ಧಿವಂತಿಕೆ. ಎಲ್ಲರ ಹತ್ರನೂ ಎಲ್ಲ ಹೇಳ್ಕೊಳ್ಳೋದು, ಟಂಗ್ ಸ್ಲಿಪ್ ಆಗೋದು, ಆಮೇಲೆ ಏನೋ ಒಂಥರ ಅನೀಸಿಯಾಗಿ ಟೆನ್ಷನ್ ಟೆನ್ಷನ್ ಮಾಡಿಕೊಂಡು ಎಲ್ಲರ ಹತ್ರನೂ ಅದೇ ಥರ ಇರೋದು, ಇದೆಲ್ಲ ಆಗ್ಬಿಟ್ರೆ ಹೆಂಗಾಗುತ್ತೆ ಅಂದರೆ ನಾವು ಸೊಸೈಟಿಗೆ ಒಂದು ಇಮೇಜ್ನ ಕೊಟ್ಬಿಡ್ತೀವಿ. ಹೌದು, ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ನನ್ನನ್ನು ಶ್ವೇತಾ ಹೇಗೆ ಅಂತ ನೋಡ್ತಾರೆ ಅಂದರೆ ನಾನು ಆ ಇಮೇಜ್ನ ಕ್ರಿಯೇಟ್ ಮಾಡಿರ್ತೀನಿ. ನಾನು ಟೆನ್ಷನ್ ಮಾಡಿಕೊಂಡು ಒಂಥರ ಇರೋಕ್ಕೂ ಕಾಮಾಗಿ ಕಂಪೋಸ್ಡಾಗಿರೋದು, ಹೌದು ಶ್ವೇತಾ ಹೀಗೆ, ಇಲ್ಲಾಂದರೆ ಅಯ್ಯೋ ಶ್ವೇತಾ ಬಿಡಪ್ಪ ಏನು ಬರೀ ಟೆನ್ಷನ್ ಮಾಡ್ಕೋತಾರೆ. ಯಾವ ರೀತಿ ನೀವು ಇಮೇಜ್ ಕ್ರಿಯೇಟ್ ಮಾಡ್ಕೋಬೇಕು ಅಂತಿದ್ದೀರಾ? ಜನಗಳು ನನ್ನ ರೆಸ್ಪೆಕ್ಟ್ ಕೊಡಿ ಅಂತಲ್ಲ, ನೀವು ಆ ಥರ ನಡ್ಕೋಬೇಕು.
ನಾವು ಕರೆಕ್ಟಾಗಿ ನಡ್ಕೊಂಡ್ರು ಜಡ್ಜ್ ಮಾಡೋರು ಇರ್ತಾರೆ, ಅದು ಸೆಕೆಂಡರಿ. ಬಟ್ ಫೈನಲ್ ಪ್ರೈಮರಿ ಏನು, ನಾವು ಕರೆಕ್ಟಾಗಿದ್ದೀವ, ನಮ್ಮ ಸೈಡಿಂದ ನನ್ನ ತಪ್ಪುಗಳಿದೆನ ಇದೆಯಾ ಏನಾದರೂ, ಅದನ್ನು ತಿದ್ಕೋಬೇಕು. ಆ ರೀತಿ ನಾವು ಕರೆಕ್ಟಾಗಿ ಜನಗಳನ್ನ ಅನಲೈಸ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿದ್ರೆ ಆ್ಯಕ್ಚುಲಿ ಲೈಫ್ ಲೀಡ್ ಮಾಡೋದು ತುಂಬ ಈಸಿ. ಕಷ್ಟಗಳು ಬರುತ್ತೆ ಒಂದೊಂದು ಮೂಮೆಂಟಲ್ಲಿ, ಕಾಮಾಗಿದ್ದಷ್ಟು ಏನೇ ಆಪೋಸಿಟ್ ಪರ್ಸನ್ ಕಿರ್ಚ್ತಾ ಇದ್ರು, ಅವ್ರು ಅನ್ಈಸಿಯಾಗಿದ್ದರು, ನಾವು ಕಾಮಾಗಿ ಕಂಪೋಸ್ಡಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಲೈಫು ಸೂಪರ್ ಡೂಪರ್ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಇದು ತೋರಿಸ್ತೀನಿ ನಾನು. ಒಂದು ಒಳ್ಳೆ ಸಜ್ಜೆ ದೋಸೆ ಮಾಡಿದ್ದೆ. ಹೆಲ್ದಿ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಅದಕ್ಕೆಲ್ಲ ಇದು ಪ್ರಿಪ್ರೇಷನು. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.